ರಾಜ್ಯದಲ್ಲಿ ಆವರಿಸಿರುವ ಬಿರುಬಿಸಿಲು ಹಾಗೂ ಬರದಿಂದ ದಿನದಿಂದ ದಿನಕ್ಕೆ ಜನಸಾಮಾನ್ಯರು ಬಳಸುವ ಸರಕುಗಳು ಬೆಲೆ ಗಗನಕ್ಕೇರ್ತಾ ಇದೆ. ಮಾರುಕಟ್ಟೆಗಳಲ್ಲಿ ದಿನನಿತ್ಯದ ವಸ್ತುಗಳ ರೇಟ್ ಕೇಳಿ ಗ್ರಾಹಕರು ಕಂಗಾಲಾಗಿದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಬೀನ್ಸ್, ಮೂಲಂಗಿ, ಬದನೆಕಾಯಿ, ಟೊಮೆಟೊ, ಆಲೂಗಡ್ಡೆ, ನುಗ್ಗೆಕಾಯಿ, ಕೊತ್ತಂಬರಿ, ಮೆಂತ್ಯ, ಪಾಲಕ್ ಸೊಪ್ಪು, ಪುದೀನಾ ಸೇರಿ ಹಲವು ತರಕಾರಿ ಸೊಪ್ಪುಗಳ ಬೆಲೆ ಹೆಚ್ಚಳವಾಗಿದೆ. ಮದುವೆ ಕಾರ್ಯಕ್ರಮಗಳು, ಉತ್ಸವಗಳು, ಗೃಹ ಪ್ರವೇಶದಂತಹ ಶುಭ ಕಾರ್ಯಕ್ರಮಗಳು ಹೆಚ್ಚಾಗಿವೆ. ತರಕಾರಿ, ಸೊಪ್ಪು, ಹಣ್ಣುಗಳಿಗೆ ಬೇಡಿಕೆ ಕೂಡ ಹೆಚ್ಚಾಗಿರುವಂತದ್ದು. ಇನ್ನು ಅಕಾಲಿಕ ಮಳೆ ಹಾಗೂ ಅತಿ ಉಷ್ಣಾಂಶದಿಂದ ಮಾರುಕಟ್ಟೆಗಳಲ್ಲಿ ಅಗತ್ಯದಷ್ಟು ಪೂರೈಕೆ ಇಲ್ಲದಿರುವುದೇ ಬೆಲೆ ಹೆಚ್ಚಳಕ್ಕೆ ಕಾರಣ ಎನ್ನಲಾಗ್ತಾ ಇದೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಮಳೆ ಕಡಿಮೆ ಇದೆ, ಬೆಳೆ ಕಡಿಮೆ ಇದೆ ಅಂತ ಹೇಳ್ತೀವಿ. ಮಾರ್ಕೆಟ್ನಲ್ಲಿ ಪ್ರತಿಯೊಂದು ವಸ್ತುನೂ ಸಿಗುತ್ತೆ. ದುಡ್ಡು ಕೊಟ್ಟಾಗ ಯಾವುದು ಇಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿ ಯಾವ ರೈತ ವರ್ಷವಿಡೀ ಬೆಳೀತಾನೆ ಕಷ್ಟಪಟ್ಟು, ಇಲ್ಲಿ ಮಾರ್ಕೆಟಿಗೆ ತಂದು ಹಾಕಿದಾಗ ಅವನಿಗೆ ಅದರ ಬೆಲೆ ಸಿಗೋದೇ ಇಲ್ಲ. ಇಲ್ಲಿ ಒಂದು ಮಧ್ಯವರ್ತಿಗಳಿಗೆ ದುಡ್ಡು ಸಿಗುತ್ತೆ, ವ್ಯಾಪಾರಿಗಳಿಗೆ ಒಳ್ಳೆ ಹಣ ಆಗ್ತದೆ, ಗ್ರಾಹಕರಿಗೂ ಇದರಿಂದ ಲಾಭ ಇಲ್ಲ, ಗ್ರಾಹಕರಿಗೂ ಲಾಸು, ರೈತರಿಗೂ ಲಾಸು. ಇನ್ ಬಿಟ್ವೀನ್ ಗ್ರಾಹಕನೂ ಸಫರ್ ಆಗ್ತಾ ಇದ್ದಾನೆ, ಫಾರ್ಮರು ಸಫರ್ ಆಗ್ತಾ ಇದ್ದಾನೆ.
ಬಿಸಿಲಿಗೆ ಜಾಸ್ತಿ ಬಿಸಿಲೈತೆ, ಇವಾಗ ಮಳೆ ಬರ್ತದೆ, ಆಮೇಲೆ ಕಮ್ಮಿ ಆಗುತ್ತೆ. ಇದು ಬಿಸಿಲಿಗೆ ಇವಾಗ ಹುಳಿಗೆ ಬಂದು 160 ರೂಪಾಯಿ, ಕ್ಯಾರೆಟ್ 60 ರೂಪಾಯಿ, ಎಲ್ಲ 60 ರೂಪಾಯಿ ಕೆಜಿ ಐತೆ. 30 ರೂಪಾಯಿ ಐಟಮ್ 60 ರೂಪಾಯಿ ಆಗೈತೆ. ಸೊಪ್ಪುಗಳೆಲ್ಲ ಬೆಲೆ ಜಾಸ್ತಿ ಆಗೈತೆ. 20 ರೂಪಾಯಿ ಕಟ್ಟು 50 ರೂಪಾಯಿ.